ನಮಸ್ತೆ, triple eight Kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇವತ್ತಿನ ಟಾಪಿಕ್ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಯಾರಿದ್ದೀರಾ ಅವ್ರಿಗಾಗಿ ಒಂದು ರೀಡಿಂಗ್. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಈ ಒಂದು ವಿಡಿಯೋನ ನೀವು ವಾಚ್ ಮಾಡ್ತೀರಾ ಆಗ ಇದು ನಿಮಗೆ ರೆಸಿನೇಟ್ ಆಗುತ್ತೆ. ನೋ ಕಾಂಟ್ಯಾಕ್ಟಲ್ಲಿ ಯಾರಿದ್ದೀರಾ ಅವ್ರಿಗಾಗಿ ಈ ಒಂದು ರೀಡಿಂಗ್. ಎಸ್, ಮೊದಲನೇದಾಗಿ ಬೆಲ್ಲಿಂದ ನಿಮಗೆ ಏನು ಮೆಸೇಜಸ್ ಸಿಗುತ್ತೆ ನೋಡೋಣ. ಎಸ್, ತುಂಬ ಯಾವುದೋ ಭಯ ಪಡ್ತಿದ್ದೀರಾ ನಿಮ್ಮ ಪರ್ಸನ್ ನಿಮ್ಮ ಲೈಫಲ್ಲಿ. ನೀವೇನು ನಿಮ್ಮ ಪರ್ಸನ್ಗೋಸ್ಕರ ನೀವು ತ್ಯಾಗನ ಮಾಡಿದ್ದೀರಾ, ನಿಮ್ಮ ಪರ್ಸನ್ಗೋಸ್ಕರ ನೀವೇನು ವೆಯ್ಟ್ ಮಾಡ್ತಿದ್ದೀರಾ, ಎಲ್ಲೋ ಒಂದು ರೀತಿ ನಿಮಗೆ ಒಂದು ರೀತಿ ಆತಂಕ ಆಗ್ತಿದೆ, ಭಯ ಆಗ್ತಿದೆ, ಅವ್ರು ನನ್ನ ಲೈಫಲ್ಲಿ ಮತ್ತೆ ವಾಪಸ್ ಬರೋದಿಲ್ಲ, ಆ ರೀತಿಯಾದ ಆಲೋಚನೆ ನಿಮ್ಮಲ್ಲಿ ಹೆಚ್ಚಾಗಿ ಕಾಡ್ತಿದೆ. ಸೊ ಇಲ್ಲಿ ಯಾರು ಥರ್ಡ್ ಪಾರ್ಟೀಸಲ್ಲಿ ನಿಮ್ಮ ಪಾರ್ಟ್ನರ್ ಇದ್ದಾರೆ, ಆ ವ್ಯಕ್ತಿನ ಬಿಟ್ಟು ನಿಮ್ಮ ಲೈಫಿಗೆ ಬರಲಿಕ್ಕೆ ತುಂಬಾ ಟೈಮ್ ತಗೋತಿದ್ದಾರೆ. ಆ್ಯಂಡ್ ನೀವು ಅವ್ರ ಬಗ್ಗೆ ತುಂಬ ಆಸೆ ಕನಸುಗಳನ್ನ ಇಟ್ಕೊಂಡಿದ್ದೀರಾ, ತುಂಬ ಭಯ ಇದೆ, ನೀವು ತುಂಬ ಫ್ಯೂಚರ್ ಪ್ಲ್ಯಾನನ್ನು ಮಾಡಿದ್ದೀರಾ ಆ ವ್ಯಕ್ತಿ ಬಗ್ಗೆ. ಆ್ಯಂಡ್ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿದ್ದರೆ ನೀವು ಒಂದು ರೀತಿ ತುಂಬಾ ನಿಮ್ಮ ಲೈಫಲ್ಲಿ ಎಲ್ಲವೂ ಗೆದ್ದಷ್ಟು ಸಂತೋಷ ನಿಮಗೆ ಸಿಗ್ತಿದೆ. ಬಟ್ ಇಲ್ಲಿ ಕೆಲವರಿಗೆ ಆ ಪರ್ಸನ್ ನಿಮ್ಮ ಲೈಫಿಗೆ ವಾಪಸ್ ಬರಲಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಕೆಲವು ಕಾರಣಗಳು ಕಾರಣಾಂತರಗಳಿಂದ ಕಾರಣಗಳಿಂದ ಅವರು ಸ್ವಲ್ಪ ನಿಮ್ಮಿಂದ ದೂರ ಇರಬಹುದು. ಇನ್ನು ಕೆಲವರಿಗೆ ಅವ್ರ ಥರ್ಡ್ ಪಾರ್ಟೀಸ್ ಜೊತೆನೇ ಹೆಚ್ಚು ಟೈಮ್ನ ಸ್ಪೆಂಡ್ ಮಾಡಲಿಕ್ಕೆ ಇಷ್ಟಪಡ್ತಿದ್ದಾರೆ. ಎಸ್, let's see ಕಾರ್ಡ್ಸಿಂದ ಏನು ಮೆಸೇಜಸ್ ಸಿಗುತ್ತೆ, ಯಾವ್ದು ರೆಸಿನೇಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ. ರೆಸಿನೇಟ್ ಆಗಿಲ್ಲದೆ ಇರೋದನ್ನು ದಯವಿಟ್ಟು ಇಲ್ಲೇ ಬಿಟ್ಬಿಡಿ. ಎಸ್, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವ್ದು ನಿಮಗೆ ರೆಸಿನೇಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ. ಎಸ್, ಅವರ ಒಂದು ಫ್ಯೂಚರ್ ಪ್ಲ್ಯಾನ್ನ ಹೆಚ್ಚಾಗಿ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ಅವರು ಹೆಚ್ಚು ಕನಸುಗಳನ್ನ ಕಾಣ್ತಿದ್ದಾರೆ, ಅವ್ರ ಬಗ್ಗೆ ಅವ್ರು ತುಂಬ ಟೈಮ್ ತಗೋತಿದ್ದಾರೆ, ನಿಮ್ಮ ಬಗ್ಗೆ ಹೆಚ್ಚು ರಿಸ್ಕ್ ತಗೋತಿಲ್ಲ, ಹೆಚ್ಚು ನಿಮ್ಮ ಬಗ್ಗೆ ಆಲೋಚಿಸ್ತಿಲ್ಲ, ಹೆಚ್ಚು ನಿಮ್ಮ ಬಗ್ಗೆ ಏನು ನೀವು ಗಮನ ಕೊಡ್ತಿದ್ದೀರಾ ಆ ಪರ್ಸನ್ಗೆ ಅದು ಯಾವುದೇ ಯಾವುದೋ ರೀತಿಯಾದ ನಿಮ್ಮ ಮೇಲೆ ಭಾವನೆಗಳಿಲ್ಲ. ಕೆಲವರಿಗೆ ಕೆಲವರಿಗೆ ನಿಮ್ಮ ಪರ್ಸನ್ನ ನೀವು ಬಿಟ್ಟಿರೋಕ್ಕಾಗ್ತಿಲ್ಲ, ಆ ಪರ್ಸನ್ ನಿಮ್ಮನ್ನ ಬಿಟ್ಟಿರೋಕ್ಕಾಗ್ತಿಲ್ಲ. ಯಾವುದೋ ಒಂದು ಕಾರಣಾಂತರ ಜಗಳಗಳಿಂದ, ಮನಸ್ತಾಪಗಳಿಂದ, ಮಾತುಗಳಿಂದ ಮನಸ್ಸಿಗೆ ಯಾವುದೋ ರೀತಿ ತುಂಬ ಬೇಸರ ಆಗಿದೆ. ಆ್ಯಂಡ್ ಏನೋ ನಿಮ್ಮ ಮತ್ತು ಅವರ ಮಧ್ಯೆ ಒಂದು ಕಾನ್ವರ್ಸೇಷನ್ ಆಗಿರ್ಬೋದು, ಅದರಿಂದ ಸ್ವಲ್ಪ ನೀವು ಡಿಸ್ಟರ್ಬೆನ್ಸ್ ಆಗಿದ್ದೀರಾ, ಅದರಿಂದ ನೀವು ಸಪ್ರೇಷನಲ್ಲೂ ಇದ್ದೀರಾ, ಅವ್ರ ನಂಬರ್ನೇ ಬ್ಲಾಕ್ ಮಾಡಿದ್ದೀರಾ.
ಆ್ಯಂಡ್ ಏನೋ ಚೇಂಜಸ್ಗೋಸ್ಕರ ಮತ್ತೆ ನನ್ನ ಲೈಫಿಗೆ ಈ ಪರ್ಸನ್ ಬರ್ತಾರಾ ಅಂತ ನಿಮ್ಮ ಪ್ರಶ್ನೆ ಆಗಿದ್ರೆ, ಖಂಡಿತ ಒಂದು ರೀತಿ ಬ್ಲ್ಯಾಕ್ ಮ್ಯಾಜಿಕ್ಸ್ ನಡೆದಿದೆ ನಿಮ್ಮ ಇಬ್ಬರ ಮಧ್ಯೆ, ನಿಮ್ಮ ಒಂದು ಪ್ರೀತಿಯ ಮಧ್ಯೆ, ನಿಮ್ಮ ದಾಂಪತ್ಯ ಜೀವನದ ಮಧ್ಯೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ಸ್ ನಡೆದಿದೆ. ಹಾಗಾಗಿ ನಿಮಗೆ ಸ್ವಲ್ಪ ಅಡೆತಡೆ ಆಗ್ತಿರಬಹುದು. ನಿಮ್ಮ ಪರ್ಸನ್ ನಿಮ್ಮ ಜೊತೆ ಮಾತಾಡಲಿಕ್ಕೆ, ಅವ್ರ ಮನಸ್ಸು ಬಿಚ್ಚಿ ಮಾತಾಡಲಿಕ್ಕೆ ನಿಮ್ಮ ಜೊತೆ ತುಂಬ ಭಯ ಪಡ್ತಿದ್ದಾರೆ. ಆ್ಯಂಡ್ ಮುಂದೇನಾಗುತ್ತೆ ಈ ಈ ಸಿಚುವೇಶನ್ ಅನ್ನುವಂಥ ಹೆಚ್ಚು ಪ್ಯಾನಿಕ್ ಆಗ್ತಿದ್ದಾರೆ ಪರ್ಸನ್. ಆ್ಯಂಡ್ ನೆಗೆಟಿವಿಟಿ ಇದೆ, ಕೆಟ್ಟ ದೃಷ್ಟಿನೂ ಇದೆ. ನೀವಿಬ್ಬರು ಒಳ್ಳೆ ಪಾರ್ಟ್ನರ್, ಒಳ್ಳೆ ನಿಮ್ಮಿಬ್ಬರನ್ನ ನಿಮ್ಮ ಇಬ್ಬರು ಪೇರ್ ನೋಡಿ ತುಂಬ ಜನ ಹೊಟ್ಟೆ ಕಿಚ್ಚು ಪಟ್ಟಿದ್ದಾರೆ. ಅದು ನಿಮಗೆ ಮನಸ್ಸಲ್ಲಿ ಎಲ್ಲೋ ನನ್ನ ದೃಷ್ಟಿ ಬಿದ್ದಿದೆ, ಒಂದು ರೀತಿ ಏನೋ ಒಂದು ಸಣ್ಣ ಪುಟ್ಟ ವಾದಗಳಾಗಿದೆ, ನಾನೇ ಸಾರಿ ಕೇಳಬೇಕಾಗಿತ್ತು ಅನ್ನೋ ಒಂದು ಭಾವನೆ ನಿಮ್ಮದು, ಆ ವ್ಯಕ್ತಿ ಕೂಡ ನಾನೇ ಸಾರಿ ಕೇಳಬೇಕಾಗಿತ್ತು ಅನ್ನೋ ಭಾವನೆ. ಆ್ಯಂಡ್ ಇಲ್ಲಿ ಹೆಚ್ಚು ಅವರ ಕೆಲಸದ ಕಡೆ ಗಮನ ಕೊಡ್ತಿದ್ದಾರೆ, ಹೆಚ್ಚು ಅವ್ರ ಫ್ಯಾಮಿಲಿ ಕಡೆ ಗಮನ ಕೊಡ್ತಿದ್ದಾರೆ, ಹೆಚ್ಚು ಅವ್ರ ಫ್ಯಾಮಿಲಿ ನಿಮ್ಮನ್ನ ಹೇಗೆ ಒಪ್ಪಿಸ್ಬೇಕು ಅನ್ನೋದಕ್ಕೆ ತುಂಬ ಟೈಮ್ ತಗೊಳ್ತಿರಬಹುದು. ಆ್ಯಂಡ್ ಅವ್ರು ಔಟ್ ಆಫ್ ಕಂಟ್ರಿಯಲ್ಲಿ ಇರಬಹುದು. ಸೊ ನಿಮ್ಮನ್ನು ಹೆಚ್ಚು ಮಾತಾಡದೆ ಅಲ್ಲಿಂದ ನಿಮಗೆ ಸ್ವಲ್ಪ ಡಿಸಪಾಯಿಂಟೆಡ್ ಆಗ್ಬೋದು ಆಗಿರಬಹುದು. ನಿಮ್ಮ ಕಾಲ್ ಕೂಡ ಅವ್ರು ಪಿಕ್ ಮಾಡದೇ ಇರಬಹುದು, ನಿಮ್ಮ ಜೊತೆ ಮನಸ್ಸು ಬಿಚ್ಚಿ ಮಾತಾಡದೇ ಇರಬಹುದು, ಅಥವಾ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋ ತಿಳ್ಕೊಳ್ಳೋಕೆ ನೀವು ಹೆಚ್ಚು ಸಪ್ರೇಷನಲ್ಲಿ ಇರಬಹುದು. ಅವ್ರು ಏನು ಅವ್ರು ಮುಚ್ಚಿಡ್ತಿದ್ದಾರೆ ನಿಮ್ಮಿಂದ ಅಂತ ನೀವು ದೂರದಿಂದನೇ ಅಬ್ಸರ್ವ್ ಮಾಡ್ತಿರ್ಬಹುದು. ಎಸ್, ನಿಮ್ಮ ಪ್ರೀತಿಯಲ್ಲಿ ಹೆಚ್ಚು ನಂಬಿಕೆ ಇದೆ, ಹೆಚ್ಚು ರೆಸ್ಪೆಕ್ಟ್ ಇದೆ ನಿಮ್ಮ ಪ್ರೀತಿಯಲ್ಲಿ. ಆ್ಯಂಡ್ ಯಾರಿಲ್ಲಿ ಥರ್ಡ್ ಪಾರ್ಟೀಸಿಂದ ನಿಮ್ಮ ಪಾರ್ಟ್ನರ್, ನಿಮ್ಮ ಪರ್ಸನ್ ದೂರ ಹೋಗಿದ್ದಾರೆ, ಆ ಥರ್ಡ್ ಪಾರ್ಟೀಸ್ ಅವ್ರನ್ನ ಒಂದು ರೀತಿ ಹಿಡಿದಿಟ್ಟಿದ್ದಾರೆ. ಅವ್ರಿಂದ ನಿಮಗೆ ವಾಪಸ್ ಬರಲಿಕ್ಕೆ ಮಾಡಿಕೊಡ್ಬಾರ್ದು, ನಿಮ್ಮ ಲೈಫಿಗೆ ಈ ಪರ್ಸನ್ ಸಿಗಬಾರ್ದು ಅನ್ನೋ ಇಂಟೆನ್ಷನ್ ಆ ವ್ಯಕ್ತಿದಾಗಿರಬಹುದು. ಆ್ಯಂಡ್ ನೀವು ಮಾತಾಡೋ ಮಾತುಗಳು ನಿಮ್ಮ ಒಂದು ಅವರ ಪ್ರಾಬ್ಲಮ್ಸಲ್ಲಿ ಏನೇ ಒಂದು ಸ ಪ್ರಾಬ್ಲಮ್ಸ್ ಇದೆ ಅದಕ್ಕೆ ತಕ್ಕಂಥ ಸೊಲ್ಯೂಷನ್ ನೀವು ಕೊಡೋವಂಥದ್ದು. ಆ್ಯಂಡ್ ಅವ್ರಿಗೆ ಯಾವುದೋ ಒಂದು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರಬಹುದು, ಆ ಪ್ರಾಬ್ಲಮ್ಸಿಂದ ಹೇಗೆ ಈಚೆ ಬರಬೇಕು ಅನ್ನೋದನ್ನು ನಿಮ್ಮಿಂದ ಕಲ್ತಿದ್ದಾರೆ. ಆ್ಯಂಡ್ ನಿಮ್ಮ ಹತ್ರ ಶೇರ್ ಮಾಡಲಿಕ್ಕೆ ಬಯಸ್ತಿದ್ದಾರೆ. ಮತ್ತೆ ನಿಮ್ಮ ಕಾಂಟ್ಯಾಕ್ಟು ವಾಪಸ್ ನಿಮ್ಮ ಪರ್ಸನ್ ಬರಲಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಎಸ್, ಯಾವುದೋ ಒಂದು ವಿಚಾರ ಮೂರನೇ ವ್ಯಕ್ತಿಯಿಂದ ತಿಳಿದು ನಿಮ್ಮ ಒಂದು ಪ್ರೀತಿಯ ಜೀವನದಲ್ಲಿ ಸಪ್ರೇಷನ್ ಆಗಿರಬಹುದು. ನೇರ ಭೇಟಿಯಿಂದ ಮಾತಾಡದೆ ಮೂರನೇ ವ್ಯಕ್ತಿಗಳಿಗೆ ಏನು ಹೇಳಿದ್ದಾರೆ ಅನ್ನೋದ್ರಿಂದ ನಿಮ್ಮ ಒಂದು ಪ್ರೀತಿಯ ಜೀವನದಲ್ಲಿ ಬ್ರೇಕಪ್ ಆಗಿರಬಹುದು. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಒಪ್ತಿಲ್ಲ ಅನ್ನೋ ಒಂದು ವಾದ ಹೆಚ್ಚಾಗಿರ್ಬಹುದು. ನಿಮ್ಮ ಫ್ಯಾಮಿಲಿಯಿಂದ ನಿಮಗೆ ಈ ಒಂದು ಬ್ರೇಕಪ್ ಮೂಮೆಂಟ್ ಬಂದಿರಬಹುದು. ಎಸ್, ಮತ್ತೆ ಅವರು ನಿಮ್ಮನ್ನ ಕಾಫಿ ಡೇಯಲ್ಲಿ ಭೇಟಿ ಮಾಡಬೇಕು ಅಂತ ವೇಟ್ ಮಾಡ್ತಿದ್ದಾರೆ. ಮತ್ತೆ ಅವರು ನಿಮ್ಮನ್ನ ಒಂದು ಏಂಜಲ್ ಆಗಿ ನೋಡ್ತಿದ್ದಾರೆ. ಅವ್ರ ಲೈಫಲ್ಲಿ ನೀವು ಬಿಟ್ಟರೆ ಇನ್ಯಾವುದೇ ಗರ್ಲ್ ಆಗಲಿ ಬಾಯ್ ಆಗಲಿ, ನಿಮ್ಮ ಲೈಫಲ್ಲಿ ಅವರು ನಿಮ್ಮನ್ನು ಬಿಟ್ಟರೆ ಯಾರನ್ನೂ ಇಷ್ಟ ಪಡೋದಿಲ್ಲ ಆ್ಯಂಡ್ ಮ್ಯಾರೇಜ್ ಆಗಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಇರಬಹುದು ಆ ವ್ಯಕ್ತಿದು. ತುಂಬ ಕಾನ್ಫಿಡೆನ್ಸ್ ಇದೆ ಮತ್ತೆ ನೀವು ಅವ್ರ ಲೈಫಿಗೆ ಹೋಗ್ತೀರಾ ಅಂತ. ನಿಮ್ಮ ನಿಮ್ಮಂಥ ಪರ್ಸನ್ನ ಅವ್ರು ಕಳ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಇಲ್ಲಿ ಸಣ್ಣ ಪುಟ್ಟ ವಾದಗಳಾಗಿದೆ ಆ್ಯಂಡ್ ನೀವೇ ಸಾರಿ ಕೇಳಬೇಕು ಅನ್ನೋ ಮನಸ್ಥಿತಿ ಅವ್ರದ್ದಾಗಿದೆ. ಅವ್ರಿಗೆ ಅವರು ಸಾರಿ ಕೇಳಬೇಕು ಅನ್ನೋ ಮನಸ್ಥಿತಿ ನಿಮ್ದಾಗಿರಬಹುದು. ಎಸ್, ಹೆಚ್ಚು ನೇಚರ್ನ ಇಷ್ಟಪಡ್ತಿದ್ದಾರೆ ನಿಮ್ಮ ಪರ್ಸನ್. ನಿಮ್ಮನ್ನ ಆ ಒಂದು ಸ್ಥಳಕ್ಕೆ ಕರ್ಕೊಂಡೋಗಿ ಅವ್ರು ಮತ್ತೆ ನಿಮ್ಮ ಹತ್ರ ಮಾತಾಡಲಿಕ್ಕೆ, ಮತ್ತೆ ನಿಮ್ಮನ್ನ ಭೇಟಿ ಆಗಲಿಕ್ಕೆ ವೆಯ್ಟ್ ಮಾಡ್ತಿರ್ಬೋದು. ಇಲ್ಲಿ ಸಿಕ್ಸ್ ಮಂತ್ಸಿಂದ ನಿಮಗೆ ಬ್ಲಾಕೇಜಸ್ ಇರಬಹುದು, ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಇರಬಹುದು, ಮತ್ತು ನೀವು ಮಾತಾಡ್ತಿರೋ ಮಾತುಗಳಿಂದ ನಿಮಗೆ ನಿಮ್ಮ ಪಾರ್ಟ್ನರ್ಗಾಗಲಿ ನಿಮಗೆ ಆಗಲಿ ಹರ್ಟ್ ಆಗ್ತಿರಬಹುದು. ನೀವು ತಗೊಳ್ತಾ ಇರೋ ಡಿಸಿಷನ್ ತುಂಬ ರೈಟ್ ಆಗಿದೆ, ಬಟ್ ಅದು ರಾಂಗ್ ಆಗಬೇಕು ಅನ್ನೋ ಕೆಲವು ವ್ಯಕ್ತಿಗಳ ಇಂಟೆನ್ಷನ್ ಇರಬಹುದು ನಿಮ್ಮ ಒಂದು ಪ್ರೀತಿಯ ಜೀವನದಲ್ಲಿ, ನಿಮ್ಮ ದಾಂಪತ್ಯ ಜೀವನದಲ್ಲಿ. ಎಸ್, ಈ ವ್ಯಕ್ತಿನ ನೀವು ತುಂಬ ವರ್ಷಗಳಿಂದ ಇಷ್ಟಪಟ್ಟಿದ್ದೀರಾ. ಸಡನ್ನಾಗಿ ಯಾಕೋ ಯಾವುದೋ ಒಂದು ವಿಚಾರಕ್ಕೆ ನೀವು ಅವ್ರನ್ನ ದೂರ ತಳ್ಳಿರಬಹುದು, ಅಥವಾ ನಿಮ್ಮ ಒಂದು ಕೆಲಸದ ಬ್ಯುಸಿಯಿಂದ ಅವ್ರನ್ನ ನೀವು ದೂರ ಇಟ್ಟಿರಬಹುದು. ಆ ವ್ಯಕ್ತಿ ಥರ್ಡ್ ಪಾರ್ಟೀಸ್ನ ಹೆಚ್ಚು ನಂಬ್ತಿದ್ದಾರೆ ಬ್ಲೈಂಡ್ ಆಗಿ, ಅದು ನಿಮ್ಗೆ ಇಷ್ಟ ಆಗದೆ ನೀವು ದೂರ ಇಟ್ಟಿರಬಹುದು. ನಿಮಗಿಷ್ಟ ಆಗದಿರೋ ಪರ್ಸನ್ ಜೊತೆ ಹೆಚ್ಚಾಗಿ ಮಾತಾಡ್ತಿದ್ದಾರೆ ಅನ್ನೋ ಒಂದು ಗಿಲ್ಟ್ ನಿಮಗೆ ಕಾಡ್ತಿದೆ. ಹೆಚ್ಚು ನಿಮಗೆ ಟೈಮ್ ಕೊಡ್ತಿಲ್ಲ, ನಿಮ್ಮನ್ನ ಅಬ್ಸರ್ವ್ ಮಾಡ್ತಿಲ್ಲ, ಜೊತೆಗೆ ನಿಮ್ಮ ನಿಮ್ಮನ್ನ ಹೆಚ್ಚು ಕೇರ್ ಮಾಡ್ತಿಲ್ಲ ಅನ್ನೋ ಹೆಚ್ಚು ಟೆನ್ಷನ್ ಆ್ಯಂಡ್ ಹೆಚ್ಚು ನಿಮಗೆ ಕೋಪ ಇರಬಹುದು. ಆ ವ್ಯಕ್ತಿ ನಿಮ್ಮನ್ನ ತುಂಬಾ ಕೇರ್ ಮಾಡ್ತಾರೆ, ತುಂಬಾ ಗೌರವಿಸ್ತಾರೆ ಆ್ಯಂಡ್ ನಿಮಗೆ ಒಂದು ಸಣ್ಣ ಪೆಟ್ಟಾಗದೇ ಇರೋ ರೀತಿ ನೋಡ್ಕೋಬೇಕು ಅನ್ನೋ ಒಂದು ಮೈಂಡ್ಸೆಟ್ ಆ ವ್ಯಕ್ತಿದಿದೆ. ಬಟ್ ಇಲ್ಲಿ ಆ ವ್ಯಕ್ತಿಯಿಂದನೂ ಮಿಸ್ಟೇಕ್ಸ್ ಆಗಿದೆ. ಆ ವ್ಯಕ್ತಿ ನಿಮಗೆ ಒಂದು ಸುಳ್ಳು ಕೂಡ ಹೇಳಿರ್ಬೋದು. ಆ ಸುಳ್ಳಿಂದ ನಿಮಗೆ ಮನಸ್ಸಿಗೆ ಯಾಕೋ ಬೇಸರ ಆಗಿದೆ. ಅವರ ಲೈಫಲ್ಲಿ ಜಾಲಿ ಆಗಿರಬೇಕು, ರಿಚ್ ಆಗಿರಬೇಕು ಅನ್ನೋ ಆಲೋಚನೆ ಹೆಚ್ಚಾಗಿದೆ. ನೀವು ಹೆಚ್ಚು ಹಾರ್ಡ್ ವರ್ಕ್ ಇದ್ದೀರಾ. ಆ ವ್ಯಕ್ತಿ ಹೆಚ್ಚು ರಿಸ್ಕ್ ತಗೊಳ್ಳೋಕ್ಕೆ ಇಷ್ಟ ಇಲ್ಲ. ನಿಮ್ಮ ಫ್ಯಾಮಿಲಿನ ಒಪ್ಸ್ಲಿಕ್ಕೆ ತುಂಬಾ ಹಿಂಜರಿತಿರಬಹುದು. ನಿಮ್ಮನ್ನ ಬ್ರೇಕಪ್ ಮಾಡಿ ಮುಂದೆ ಹೋಗಿರ್ಬೋದು, ಬೇರೆ ಪರ್ಸನ್ನ ಇಷ್ಟಪಟ್ಟಿರ್ಬೋದು. ನೀವು ಅವ್ರ ಮನಸ್ಸಲ್ಲಿ ನೀವು ಅವ್ರ ಮನಸ್ಸಲ್ಲಿ ಇಲ್ಲದೇ ಇರಬಹುದು, ಬಟ್ ನಿಮ್ಮ ಮನಸ್ಸಲ್ಲಿ ನೀವು ಅವ್ರಿಗೆ ತುಂಬಾನೇ ಗೌರವ ಪ್ರೀತಿನ ಕೊಟ್ಟಿದ್ದೀರಾ. ಮತ್ತೆ ನೀವು ಅವರು ನಿಮ್ಮ ಲೈಫಿಗೆ ಬರ್ತಾರಾ ಅನ್ನೋ ನಿಮ್ಮ ಪ್ರಶ್ನೆ ಆಗಿದ್ರೆ, ಕೆಲವರಿಗೆ ಆ ವ್ಯಕ್ತಿ ನಿಮ್ಮ ಲೈಫಿಗೆ ವಾಪಸ್ ಬರೋದ್ರಿಂದ ಸಾಕಷ್ಟು ಸಮಸ್ಯೆಗಳು ನಿಮ್ಮ ಕುಟುಂಬದಲ್ಲಿ ಆಗಬಹುದು. ಇನ್ನು ಕೆಲವರಿಗೆ ಆ ವ್ಯಕ್ತಿ ನಿಮ್ಮ ಲೈಫಿಗೆ ಬಂದ್ರೆ ನೀವು ತುಂಬಾ ಸೋಂಬೇರಿ ಆಗ್ತಿದ್ದೀರಾ ಆ್ಯಂಡ್ ನೀವು ಯಾವ ಡಿಸಿಷನ್ಸ್ ತಗೊಳ್ಳಿಕ್ಕೂ ಸ್ವಲ್ಪ ಹಿಂಸೆ ಆಗಬಹುದು ನಿಮ್ಮ ಲೈಫಲ್ಲಿ. ಎಸ್, ಸಮ್ ಬೇಡದಿರೋ ಮಾತುಗಳು, ಬೇಡದಿರೋ ವ್ಯಕ್ತಿಗಳ ಜೊತೆ ಹೆಚ್ಚು ನಿಮ್ಮ ಪರ್ಸನ್ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ನಿಮ್ಮ ಮನಸ್ಸಿಗೆ ಅವರಿಂದ ಹರ್ಟ್ ಆಗಿದೆ, ಅವ್ರು ಸಾರಿ ಕೇಳಲಿ ಅಂತ ನಿಮ್ಮ ನಿಮ್ಮ ಮನಸ್ಸು ಕೇಳ್ತಿದೆ, ಬಟ್ ಆ ವ್ಯಕ್ತಿಯಿಂದ ಯಾವುದೇ ಒಂದು ರೆಸ್ಪಾನ್ಸ್ ಸಿಗ್ತಿಲ್ಲ. ಎಸ್, ಆ ವ್ಯಕ್ತಿಗೋಸ್ಕರ ತುಂಬಾ ಪ್ರಾರ್ಥನೆನ ಮಾಡ್ತಿದ್ದೀರಾ ಆ್ಯಂಡ್ ತುಂಬ ಕಾಮಾಗಿದ್ದೀರಾ, ತುಂಬ ಹ್ಯಾಬಿಟ್ಸ್ನ ಚೇಂಜಸ್ ಮಾಡಿದ್ದೀರಾ. ನೀವೇನಾದ್ರು ಸ್ಮೋಕಿಂಗ್, ಡ್ರಿಂಕ್ ಮಾಡ್ತಿದ್ರೆ ಆ ವ್ಯಕ್ತಿಗೋಸ್ಕರ ಅದನ್ನೆಲ್ಲವೂ ಡ್ರಾಪ್ ಮಾಡಿದ್ದೀರಾ, ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ. ಆ ವ್ಯಕ್ತಿ ಬಂದ್ಮೇಲಿಂದ ನೀವು ಜಾಬ್ ಸಿಕ್ಕಿದೆ, ಜಾಬ್ ಮಾಡ್ತಿದ್ದೀರಾ. ಬಟ್ ಇದೆಲ್ಲವೂ ಚೇಂಜಸ್ ಆ ವ್ಯಕ್ತಿಗೋಸ್ಕರ ನೀವು ಮಾಡಿದ್ದೀರಾ. ಬಟ್ ಆ ವ್ಯಕ್ತಿ ನಿಮಗೋಸ್ಕರ ಯಾವುದೇ ಚೇಂಜಸ್ ಮಾಡಿಲ್ಲ. ನಿಮ್ಮನ್ನ ಒಂದು ರೀತಿ ಅವರು ಫ್ರೆಂಡ್ ಆಗಿ ನೋಡ್ತಿದ್ದಾರೆ. ನಿಮ್ಮ ಮನಸ್ಸಲ್ಲಿರೋ ಭಾವನೆಗಳನ್ನು ಅವ್ರು ಅರ್ಥ ಮಾಡ್ಕೋತಿಲ್ಲ, ಬಟ್ ಅವರ ಮನಸ್ಸಲ್ಲಿರೋ ಭಾವನೆಗಳನ್ನು ನೀವು ಅರ್ಥ ಮಾಡ್ಕೋತಿದ್ದೀರಾ. ಅವರ ಹೆಲ್ತ್ ಇಶ್ಯೂಸ್ ಕೂಡ ಹೆಚ್ಚಾಗಿದೆ, ನಿಮ್ಮ ಬಗ್ಗೆ ಚಿಂತೆ ಮಾಡ್ತಿದ್ದಾರೆ. ಆ್ಯಂಡ್ ಅವರ ಒಂದು ಕೆಲಸದ ಬ್ಯುಸಿಯಲ್ಲೂ ಕೂಡ ಅವರು ಒಂದು ರೀತಿ ಯಾವುದೇ ಪ್ರತಿಕ್ರಿಯೆ ಏನೂ ಮಾಡಲಿಕ್ಕೆ ಅವ್ರಿಗೆ ದಾರಿ ಸಿಗ್ತಿಲ್ಲ because of block. ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ಸ್ ಆಗಿದೆ, ಅವರ ಕುಟುಂಬದಿಂದ ಆಗಿರ್ಬೋದು, ಫ್ರೆಂಡ್ಸ್ ಸರೌಂಡಿಂಗ್, ಥರ್ಡ್ ಪಾರ್ಟೀಸಿಂದ. ನಿಮ್ಮ ಲೈಫಿಗೆ ಆ ಪರ್ಸನ್ ಬರಬಾರ್ದು, ಪರ್ಫೆಕ್ಟ್ ಮ್ಯಾಚ್ ಆಗಬಾರ್ದು ಆ್ಯಂಡ್ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಆ ವ್ಯಕ್ತಿಯಿಂದ ಸಿಗಬಾರ್ದು ಅಂತ ಏನು ಬ್ಲ್ಯಾಕ್ ಮ್ಯಾಜಿಕ್ಸ್ ಮಾಡಿದ್ದಾರೆ ಅದರಿಂದ ಹೊರಗಡೆ ಬರ್ತಿದ್ದೀರಾ. Because ಆ ವ್ಯಕ್ತಿಯ ಕಣ್ಣನ್ನು ನೋಡಿದ ತಕ್ಷಣ ನಿಮಗೆ ಎಷ್ಟೊಂದು ಧೈರ್ಯ ಮತ್ತು ಏನೋ ಗೆದ್ದಿದ್ದೀನಿ ನನ್ನ ಲೈಫಲ್ಲಿ, ಇವರೇ ನನ್ನ ಪರ್ ಪರ್ಫೆಕ್ಟ್ ಪಾರ್ಟ್ನರ್ ಅಂತ ನೀವು ಅಂದ್ಕೊಂಡಿದ್ದೀರಾ. ಎಸ್, ಆ ವ್ಯಕ್ತಿನೂ ನಿಮ್ಮ ಅವ್ರ ಮನಸ್ಸಲ್ಲಿರೋ ಭಾವನೆಗಳನ್ನ ವ್ಯಕ್ತಪಡಿಸ್ಲಿಕ್ಕೆ ಆಗ್ತಿಲ್ಲ, ಬಟ್ ನಿಮ್ಮ ಮನಸ್ಸಿನ ಭಾವನೆಗಳನ್ನ ನಿಮ್ಮ ವ್ಯಕ್ತಿ ಹತ್ರ ಹೇಳಲಿಕ್ಕೆ ಟೈಮ್ ಸಿಗ್ತಿದೆ, ಟೈಮಿಂಗ್ ಬರ್ತಿದೆ. ಆ್ಯಂಡ್ ಹೆಚ್ಚಾಗಿ ಏಂಜಲ್ಸ್ ನಂಬರ್ಸ್ನ ನೀವು ಹೆಚ್ಚು ವಾಚ್ ಮಾಡ್ತಿದ್ದೀರಾ ಆ್ಯಂಡ್ ಆನ್ಲೈನಲ್ಲಿ ಅವ್ರನ್ನ ನೀವು ಹೆಚ್ಚು ಅಬ್ಸರ್ವ್ ಮಾಡ್ತಿದ್ದೀರಾ. ಕೆಲವು ವಿಚಾರಗಳಲ್ಲಿ ನೀವು ತಗೊಳ್ಳೋ ಡಿಸಿಷನ್, ನೀವು ನೀವು ತಗೊಳ್ತಾ ಇರೋ ಡಿಸಿಷನ್ ನೀವು ನಿಮ್ಮ ಸೈಡ್ ಆಗಿರ್ಬೋದು, ನಿಮ್ಮ ಪರ್ಸನ್ ಸೈಡ್ ಆಗಿರಬಹುದು. ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ, ಸ್ವಲ್ಪ ಹಿಂಜರಿಕೆ ಇದೆ, ಸ್ವಲ್ಪ ಶೈನ್ ಇದೆ, ಸ್ವಲ್ಪ ಈಗೋನೂ ಇದೆ. ಅದು ಹೆಚ್ಚಾಗಿ ಇಲ್ಲಿ ಬ್ರೇಕಪ್ ಆಗಿದೆ, ಮತ್ತೆ ರಿಕನ್ಸಿಡರ್ ಆಗ್ತಿದ್ದೀರಾ, ಮತ್ತೆ ನಿಮ್ಮ ಪ್ರೀತಿ ನಿಮ್ಮ ಲೈಫಿಗೆ ವಾಪಸ್ ಸಿಗ್ತಿದೆ. ಆ್ಯಂಡ್ ಅವ್ರು ಒಳ್ಳೆ ಜಾಬಲ್ಲಿ ಕೂಡ ಇರಬಹುದು ನಿಮ್ಮ ಪರ್ಸನ್. ಆ್ಯಂಡ್ ಅಲ್ಲಿ ಗುಡ್ ನ್ಯೂಸ್ ಕೂಡ ನಿಮಗೆ ಕೊಡ್ತಿದ್ದಾರೆ, ಒಳ್ಳೆ ಜಾಬ್ ಸಿಕ್ಕಿದೆ. ಆ್ಯಂಡ್ ನಿಮ್ಮನ್ನು ಹೆಚ್ಚು ಮಿಸ್ ಮಾಡ್ಕೋತಿದ್ದಾರೆ ಮನಸ್ಸಲ್ಲಿ. ಯಾರೇ ವಿರುದ್ಧವಾಗಿ ನಿಂತ್ಕೊಂಡು, ಯಾರೇ ನಿಮ್ಮನ್ನು ಪಾರ್ಟ್ ನಿಮ್ಮ ಲೈಫಲ್ಲಿ ಯಾರೇ ವಿರುದ್ಧವಾಗಿ ನಿಂತು ನಿಮ್ಮ ಪ್ರೀತಿನ ಒಪ್ಪದೆ, ಮ್ಯಾರೇಜಿಗೆ ಒಪ್ಪದೆ ವೇಟ್ ಮಾಡ್ತಿದ್ರೆ ಈ ವ್ಯಕ್ತಿ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಪ್ರಾಮಿಸ್ನ ಕೂಡ ಮಾಡ್ತಿದ್ದಾರೆ. ಅವರಿಂದ ನಿಮಗೆ ಸರ್ಪ್ರೈಸ್ ಗಿಫ್ಟ್ ಕೂಡ ಸಿಗ್ತಿದೆ. ಆ್ಯಂಡ್ ಏನು ಬ್ಲಾಕ್ ಇದೆ ನಿಮ್ಮ ದಾಂಪತ್ಯ ಜೀವನದಲ್ಲಿ, ಆ ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ಏನು ನೀವು ತುಂಬ ಸಂತೋಷವಾಗಿದ್ರಿ, ಆ ಥರ್ಡ್ ಪಾರ್ಟೀಸಿಂದ ನಿಮ್ಮ ಲೈಫಲ್ಲಿ ಏನು ಪ್ರಾಬ್ಲಮ್ಸ್ ಆಗಿದೆ, ಆ ವ್ಯಕ್ತಿ ಕೂಡ ನಿಮ್ಮ ಲೈಫಿಂದ ದೂರ ಹೋಗ್ತಿದ್ದಾರೆ. ಹ್ಯಾಪಿ ಫ್ಯಾಮಿಲಿ ಬರ್ತಿದೆ. So ten of cups good, ನಿಮಗೆ ಒಂದು ಗುಡ್ ಸೈನ್ ಸಿಗ್ತಿದೆ. ನಿಮ್ಮ ಕುಟುಂಬ ತುಂಬ ನಿಮಗೆ ತುಂಬ ಸಪೋರ್ಟ್ ಮಾಡ್ತಿದೆ. ಕೆಲವರಿಗೆ ನಿಮ್ಮ ಪ್ರೀತಿಗೆ ನಿಮ್ಮ ಕುಟುಂಬ ಸಪೋರ್ಟ್ ಮಾಡ್ತಿದೆ, ಬಟ್ ನಿಮ್ಮ ಫ್ರೆಂಡ್ಸ್ ಸರೌಂಡಿಂಗ್ ಸ್ವಲ್ಪ ನಿಮಗೆ ನೆಗೆಟಿವಿಟಿ ಮಾಡಿರಬಹುದು, ಅಥವಾ ನಿಮ್ಮ ಒಂದು ಕೆಲಸದ ಸರೌಂಡಿಂಗಲ್ಲಿ ನಿಮ್ಮ ಒಂದು ಪೇರ್ನ ನೋಡಿ ಸಹಿಸೋಕ್ಕಾಗದೆ ನೆಗೆಟಿವಿಟಿ ಮಾಡಿರಬಹುದು. ಸಡನ್ನಾಗಿ ನಿಮಗೆ ಕೋಪ ಬರ್ತಿದೆ ನಿಮ್ಮ ಪಾರ್ಟ್ನರ್ಗೆ. ನಿಮ್ಮಿಂದ ದೂರ ಇದ್ದು ಅವ್ರು ತುಂಬಾ ಬ್ಯಾಡ್ ಹ್ಯಾಬಿಟ್ಸ್ನು ಕೂಡ ಮತ್ತೆ ಶುರು ಮಾಡಿರಬಹುದು. ಆ್ಯಂಡ್ ನಿಮ್ಮ ಹತ್ರ ಮಾತಾಡಲಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ, ತುಂಬಾ ಚಾಲೆಂಜಸ್ನ ಫೇಸ್ ಮಾಡ್ತಿದ್ದಾರೆ. ಆ್ಯಂಡ್ ನೀವಿಲ್ಲದೆ ಅವರ ಲೈಫಲ್ಲಿ ಯಾವುದು ಕೂಡ ಎಲ್ಲವೂ ಬ್ಲ್ಯಾಂಕ್ ಆಗೋಗಿದೆ. ಎಸ್, ಅವ್ರು ಕೊಟ್ಟಿರೋ ಗಿಫ್ಟಸ್ನ, ಅವ್ರು ಮಾತಾಡಿರೋ ಮಾತು, ವಾಯ್ಸಸ್ನ, ಅವ್ರ ಮೆಸೇಜಸ್ನ ನೀವು ಮತ್ತೆ ಮತ್ತೆ ನೋಡ್ತಿದ್ದೀರಾ, ಮತ್ತೆ ಮತ್ತೆ ಆ ವ್ಯಕ್ತಿನ ನೀವು ನೆನಪಿಸ್ಕೋತಿದ್ದೀರಾ. ಆ್ಯಂಡ್ ಮತ್ತೆ ಹೊಸ ಫ್ರೆಶ್ನೆಸ್ ಆಗಿ, ಹೂವು ಹೇಗೆ ಫ್ರೆಶ್ ಆಗಿ ನಿಮಗೆ ಸಿಕ್ ನಿಮ್ಮ ಲೈಫಲ್ಲಿ ಹೊಸ ಫ್ರೆಶ್ನೆಸ್, ಹೂ ಥರ ಫ್ರೆಶ್ನೆಸ್ ನಿಮಗೆ ಬೇಕಿದೆ. ಎಸ್, ಮತ್ತೆ ನಿಮ್ಮ ಪರ್ಸನ್ ನಿಮಗೆ ಬೊಕ್ಕೆನ ಹಿಡ್ಕೊಂಡು ಪ್ರಪೋಸ್ ಮಾಡಲಿಕ್ಕೆ ಬರ್ತಿದ್ದಾರೆ. ಬಟ್ ಎಲ್ಲಿ ನೀವು ತಿರ್ಗಾ ಮತ್ತೆ ಅವ್ರಿಗೆ ಹರ್ಟ್ ಮಾಡ್ತೀರಾ ಅನ್ನೋ ಒಂದು ಭಯ ಇದೆ. ಆ್ಯಂಡ್ ನೀವಿಲ್ಲದೆ ಬದುಕೋಕ್ಕಾಗಲ್ಲ ಅನ್ನೋ ಒಂದು ಮೆಸೇಜ್ ಕೂಡ ಇದೆ. ಆ್ಯಂಡ್ ಒಂದು ರೀತಿ ಅವ್ರು ನೀವಿಲ್ದೇನೆ ಅವ್ರ ಲೈಫಲ್ಲಿ ಏನೂ ಇಲ್ಲ. ನೀವಿಲ್ಲದೆ ಹೋದರೆ ಅವ್ರ ಲೈಫಲ್ಲಿ ಅವ್ರು ಒಂದು ರೀತಿ ಬೇರೆ ನಿರ್ಧಾರಗಳನ್ನು ತಗೊಳ್ತಿದ್ದಾರೆ, ತುಂಬಾ ರಾಂಗ್ ಡಿಸಿಷನ್ಸ್ನ ತಗೋತಿದ್ದಾರೆ. ಎಸ್, ಈ ಒಂದು ಮೆಸೇಜಸ್ನ ನಿಮಗೆ ತಿಳಿಸ್ಲಿಕ್ಕೆ ವೆಯ್ಟ್ ಮಾಡ್ತಿರ್ಬೋದು. ನೀವಿಲ್ಲದೆ ನಾನು ಈ ಭೂಮಿ ಮೇಲೆ ಇರೋದಿಲ್ಲ ಅನ್ನೋ ಒಂದು ಮೆಸೇಜಸ್ ನಿಮ್ಮ ಪಾರ್ಟ್ನರಿಂದ ಸಿಗ್ತಿದೆ. ಹೆಚ್ಚಾಗಿ ನಿಮ್ಮ ಪಾರ್ಟ್ನರ್ ಥರ್ಡ್ ಪಾರ್ಟೀಸ್ನ ನಂಬಿರಬಹುದು, ಹಾಗಾಗಿ ನಿಮಗೆ ಹೆಚ್ಚು ಹರ್ಟ್ ಆಗಿದೆ. ತುಂಬ ಹ್ಯಾಪಿನೆಸ್ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮಗೆ ಸಿಗ್ತಿದೆ ನಿಮ್ಮ ಪಾರ್ಟ್ನರಿಂದ. ಮತ್ತೆ ಕಾಂಟ್ಯಾಕ್ಟಿಗೆ ಬರ್ತಿದ್ದೀರಾ, ಮತ್ತೆ ನೀವು ಒಂದೇ ಕಂಪ್ನಿಯಲ್ಲಿ ಕೂಡ ಕೆಲಸ ಮಾಡ್ತಿರಬಹುದು. ಆ್ಯಂಡ್ ಏನು ನಿಮ್ಮ ಮಧ್ಯೆ ಕಾನ್ವರ್ಸೇಷನ್ ಆಗಿ ಜಗಳಗಳಾಗಿದೆ, ಮತ್ತೆ ರೀಕನ್ಸಿಡರ್ ಆಗ್ತಿದ್ದೀರಾ, ಮತ್ತೆ ಚೇಂಜಸ್ ಇದೆ. ಆ್ಯಂಡ್ ತುಂಬ ನೇಚರ್ ಸೈನ್ ಪ್ಲೇಸಸ್ಗೆ ಟ್ರಾವೆಲ್ ಮಾಡ್ತಿದ್ದೀರಾ. ಹೊಸ ಫ್ರೆಶ್ನೆಸ್ನ ಆಗಲೇ ಹೇಳ್ದಾಗೆ ನಿಮಗೆ ಹೊಸ ಫ್ರೆಶ್ನೆಸ್ ಆ್ಯಂಡ್ ಅವರಲ್ಲಿ ಅವರಲ್ಲಿ ಏನು ಚೇಂಜಸ್ ನೀವು ಬೇಕು ಅಂತ ಕೇಳ್ಕೊಂಡಿದ್ದೀರಾ, ಆ್ಯಂಡ್ ಅವರಲ್ಲಿ ಏನು ಚೇಂಜಸ್ ಆಗಬೇಕು, ಬದಲಾವಣೆ ಆಗಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಖಂಡಿತ ಆ ಚೇಂಜಸ್ ಆಗ್ತಿದೆ. ನಿಮಗೋಸ್ಕರ ಅವ್ರ ಫ್ಯಾಮಿಲಿ ವಿರುದ್ಧವಾಗಿ ನಿಂತು ನಿಮ್ಮ ಲೈಫಿಗೆ ಬರಲಿಕ್ಕೆ ರೆಡಿ ಇದ್ದಾರೆ. ಯಾವುದೇ ಟಫ್ ಏನ್ ಏನೇ ಟಫ್ ಇದ್ದರೂ ಅವರ ಲೈಫಲ್ಲಿ ನೀವು ಅವ್ರ ಜೊತೆ ಇದ್ದರೆ ಆ ಟಫ್ನೆಲ್ಲನೂ ಗೆಲ್ತೀನಿ ಅನ್ನೋ ಒಂದು ಭರವಸೆ ಅವ್ರಿಗಿದೆ. ಆ್ಯಂಡ್ ನೀವು ಯಾವಾಗ ಅವ್ರನ್ನ ಮಾತು ಕಾನ್ವರ್ಸೇಷನ್ ಮಾಡದೆ, ನೀವು ಅವ್ರ ಜೊತೆ ಏನು ನೀವು ಮಾತಾಡದೆ ಮೌನವಾಗಿದ್ದೀರಾ, ಅವರಾಗಲೇ ಒಂದು ರೀತಿ ಡೌನ್ ಆಗಿದ್ದಾರೆ. ಆ್ಯಂಡ್ ಅವರು ಸರಿಯಾದ ಆಹಾರ ಪದ್ಧತಿ ಕೂಡ ತಗೊಳ್ತಿಲ್ಲ. ಅವ್ರ ಆರೋಗ್ಯದಲ್ಲೂ ಚೇತರಿಕೆ ಬೇಕಿದೆ, ಅವ್ರ ಮೈಂಡ್ಗೂ ಫ್ರೆಶ್ನೆಸ್ ಬೇಕಿದೆ, ಅವ್ರ ಮನಸ್ಸು ಮಾತು ಕೇಳ್ತಿಲ್ಲ. ನಿಮ್ಮ ಬಗ್ಗೆನೇ ಹೆಚ್ಚು ಆಲೋಚನೆ ಇದೆ. ಬೇಡದಿರೋ ವ್ಯಕ್ತಿಗಳ ಮಾತನ್ನ ಹೆಚ್ಚಾಗಿ ಕೇಳ್ತಿರೋದಿ ಕೇಳ್ತಿರೋದ್ರಿಂದ ನಿಮ್ಮ ಒಂದು ಏನು ಫ್ಯಾಮಿಲಿ, ನಿಮ್ಮ ಒಂದು ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಸರೌಂಡಿಂಗ್ ಆಗಿರಬಹುದು, ಆ ಒಂದು ಬೇಡದಿರೋ ಮಾತಿಂದ ನಿಮ್ಮ ಒಂದು ಬ್ರೇಕಪ್ ಸಿಚುವೇಶನ್ ಆಗಿರಬಹುದು. ಎಸ್, ಲಾಟ್ಸ್ ಆಫ್ ಚೇಂಜಸ್ ಇದೆ. ಮತ್ತೆ ರೀಕನ್ಸಿಡರ್ ಆಗ್ತಿದ್ದಾರೆ, ಮತ್ತೆ ಜಾಯ್ ಆ್ಯಂಡ್ ಮತ್ತೆ ನಿಮ್ಮನ್ನ ಅವರು ಒಂದು ರೀತಿ ತುಂಬಾ ಖುಷಿ ಪಡಿಸ್ಬೇಕು, ಮತ್ತೆ ನಿಮ್ಮ ಲೈಫಿಗೆ ನಾನು ಬರಬೇಕು ಅನ್ನೋ ಒಂದು ಕಾ ಆತುರ ಹೆಚ್ಚಾಗಿದೆ. ಆ್ಯಂಡ್ ತುಂಬ ವೆಯ್ಟ್ ಕೂಡ ಮಾಡ್ತಿದ್ದಾರೆ ಆ ಪರ್ಸನ್. ಆ್ಯಂಡ್ ಅವರು ನಿಮಗೆ ತುಂಬಾ ಮಿಸ್ ಮಾಡ್ತಿದ್ದಾರೆ ಅವರ ಲೈಫಲ್ಲಿ. ಎಸ್, ಇಲ್ಲಿ ಆ ಪರ್ ನಿಮ್ಮ ಪರ್ಸನ್ ಔಟ್ ಆಫ್ ಕಂಟ್ರಿಯಲ್ಲಿ ಇರಬಹುದು, ನಿಮ್ಮ ಜೊತೆ ಮಾತು ಬಿಟ್ಟು ದೂರ ಇರಬಹುದು. ಹೆಚ್ಚು ನಿಮಗೆ ಆ ವ್ಯಕ್ತಿ ಜೊತೆ ಬೆರೀಲಿಕ್ಕೆ ಯಾಕೋ ಭಯ ಪಡ್ತಿದ್ದೀರಾ. ಮತ್ತೆ ಇಲ್ಲಿ ನೀವು ಬೇರೆ ಪರ್ಸನ್ ಜೊತೆ ಕೂಡ ಮೂವ್ ಆನ್ ಆಗಿರಬಹುದು ಕೆಲವರು ನಿಮ್ಮ ಪರ್ಸನ್. ಆ್ಯಂಡ್ ಮತ್ತೆ ಆ ವ್ಯಕ್ತಿಯಿಂದ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರಬಹುದು. ಹಾಗಾಗಿ ನಿಮಗೆ ಒಂದು ರೀತಿ ತುಂಬಾ ಸ್ಟ್ರಕ್ ಅನ್ನಿಸ್ತಿರಬಹುದು. ನಿಮಗೆ ಹೊಸದಾಗಿ ಪ್ರಪೋಸಲ್ ಕೂಡ ಬರ್ತಿದೆ. ಆ ಪ್ರಪೋಸಲ್ನ ಆ ಥರ್ಡ್ ಪಾರ್ಟಿ ಅದನ್ನು ತಡೀತಿರಬಹುದು. ನೀವು ಮೂವ್ ಆನ್ ಆಗಿದ್ದೀರಾ, ನಿಮ್ಮ ಪರ್ಸನ್ ಬಿಟ್ಟು ಮೂವ್ ಆನ್ ಆಗಿದ್ದೀರಾ. ಬಟ್ ಏನು ಮೂವ್ ಆನ್ ಸಿಚುವೇ ನೀವೇನು ಮೂವ್ ಆನ್ ಆಗಿದ್ದೀರಾ ನಿಮ್ಮ ಒಂದು ಲೈಫಲ್ಲಿ ಬೇರೆ ಪರ್ಸನ್ಗೋಸ್ಕರ ವೆಯ್ಟ್ ಮಾಡಿ, ಆ ಪರ್ಸನ್ಗೆ ನೀವು ಏನು ವೆಯ್ಟ್ ಮಾಡ್ತಿದ್ದೀರಾ ಅಥವಾ ಹೊಸ ಪರ್ಸನ್ಗೆ ನಿಮ್ಮ ಲೈಫಲ್ಲಿ ಬಂದಿರೋದು ನಿಮ್ಮ ಫಸ್ಟ್ ಆ ಪಾರ್ಟ್ನರ್ ಥರ್ಡ್ ಪಾರ್ಟಿ ಇಲ್ಲಿ ಯಾರಿದ್ದಾರೆ ಆ ವ್ಯಕ್ತಿಗಳು ನಿಮ್ಮನ್ನು ಈ ರೀತಿ ಬ್ಲಾಕ್ ಮಾಡಿರಬಹುದು. ನಿಮಗೆ ಯಾವುದೇ ರೀತಿಯಾದ ಬೇರೆ ಸಂಬಂಧಗಳು ನಿಮ್ಮ ಲೈಫಿಗೆ ಬರಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇರಬಹುದು. ಎಸ್, ನಿಮ್ಮ ಮೇಲೆ ರೆಸ್ಪೆಕ್ಟ್ ಇದೆ, ಅದೇ ರೀತಿಯಾದ ಒಂದು ರೀತಿ ಕೋಪನೂ ಇರಬಹುದು. ಅವ್ರು ಏನು ಹೇಳಲಿಕ್ಕೆ ಬಯಸ್ತಿದ್ದಾರೆ ಅದು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ನೀವು ಮಾತಾಡಲಿಕ್ಕೆ ಆ ವ್ಯಕ್ತಿ ಜೊತೆ ಇಷ್ಟ ಇಲ್ಲದೆ ಇರಬಹುದು. ನೀವು ಮೂವ್ ಆನ್ ಆಗಿರಬಹುದು, ಬಟ್ ಆ ವ್ಯಕ್ತಿ ನಿಮ್ಮನ್ನ ತುಂಬ ಇಷ್ಟಪಡ್ತಿದ್ದಾರೆ, ನೀವು ನಿಮ್ಮನ್ನು ಇಷ್ಟಪಡ್ತಿದ್ದಾರೆ, ಥರ್ಡ್ ಪಾರ್ಟಿನೂ ಇಷ್ಟಪಡ್ತಿದ್ದಾರೆ. ಈ ವ್ಯಕ್ತಿಯಿಂದ ನೀವು ದೂರ ಇರೋದೇ ಕೆಲವರಿಗೆ ತುಂಬ ಒಳ್ಳೆಯದು. ಕನ್ಯಾ, ತುಲಾ ರಾಶಿ ಹಾಗೂ ವೃಶ್ಚಿಕ, ಧನಸು ರಾಶಿ ಹಾಗೂ ಮೇಷ ರಾಶಿ ಎನರ್ಜೀಸ್ ಇಲ್ಲಿ ಹೆಚ್ಚಾಗಿದೆ. ಹಾಗೆ ವೃಷಭ ರಾಶಿ ಕೂಡ. ಎಸ್, ತುಂಬಾ ಪ್ರೀತಿ ಇದೆ, ತುಂಬಾ ಮನಸ್ಸಿಗೆ ಸಂತೋಷ ಆಗ್ತಿದೆ. ಆ ವ್ಯಕ್ತಿ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮಗೆ ಹೆಚ್ಚಾಗಿದೆ. ಆ್ಯಂಡ್ ಅವ್ರು ಮತ್ತೆ ನಿಮ್ಮ ಲೈಫಿಗೆ ಬರ್ತಾರಾ ಅಂತ ನೀವು ಪ್ರಶ್ನೆ ಆಗಿದ್ರೆ ಖಂಡಿತ ಬರ್ತಾರೆ. ಕೆಲವರಿಗೆ ಒಂದು ರೀತಿ ಅಡ್ಗೋಡೆ ಮೇಲೆ ದೀಪ ಇಟ್ಟಾಗೆ ಆ ವ್ಯಕ್ತಿ ನಿಮ್ಮ ಲೈಫಿಗೆ ಬರ್ತಾರಾ ಬರಲ್ವಾ ಅನ್ನೋ ಎಷ್ಟು ಕನ್ಫ್ಯೂಷನ್ಸ್ ಇದೆ. ಆ್ಯಂಡ್ ಆ ವ್ಯಕ್ತಿ ನಿಮ್ಮ ಲೈಫಿಗೆ ಬರೋದ್ರಿಂದ ಒಂದು ರೀತಿ ಸ್ವಲ್ಪ ನೀವು ಸಫರ್ ಮಾಡ್ತಿದ್ದೀರಾ ಕೆಲವರು. ಇನ್ನು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮಗೆ ಮ್ಯಾರೇಜ್ ಪ್ರಪೋಸಲ್ ಕೂಡ ಆ ವ್ಯಕ್ತಿಯಿಂದ ಸಿಗ್ತಿದೆ. ತುಂಬಾ ಚೇಂಜಸ್ ಇದೆ. ಆ್ಯಂಡ್ ಇಲ್ಲಿ ಯಾರು ಡೈವರ್ಸ್ವರೆಗೂ ಹೋಗಿದ್ದಾರೆ ನಿಮ್ಮ ನೋ ಕಾಂಟ್ಯಾಕ್ಟಿಂದ, ಮತ್ತೆ ಆ ಡೈವರ್ಸ್ ಇಂದ ಈಚೆ ಬಂದು ಮತ್ತೆ ಕಾಂಟ್ಯಾಕ್ಟಿಗೆ ಬರ್ತಿದ್ದೀರಾ, ಮತ್ತೆ ರಿಕನ್ಸಿಡರ್ ಆಗ್ತಿದೆ ನಿಮ್ಮ ಒಂದು ಏನು ಬ್ರೇಕಪ್ ಆಗಿದೆ, ಮತ್ತೆ ಕಾಂಟ್ಯಾಕ್ಟಿಗೆ ಬರ್ತಿದ್ದೀರಾ. ತುಂಬಾ ಹ್ಯಾಪಿನೆಸ್ ನಿಮಗೆ ಸಿಗ್ತಿದೆ. ಎಸ್, ರೊಮ್ಯಾನ್ಸ್ ಕಾರ್ಡ್ ಬಂದಿದೆ. ನಿಮ್ಮ ಪರ್ಸನ್ ತುಂಬಾ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಮತ್ತೆ ನಿಮ್ಮ ಲೈಫಲ್ಲಿ ಚೇಂಜಸ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಮತ್ತೆ ನೀವು ಮಾತಾಡ್ತೀರಾ, ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಅನ್ನೋ ಹೆಚ್ಚು ಕಾನ್ಫಿಡೆನ್ಸ್ ಇದೆ. ಅವರು ನಿಮ್ಮನ್ನು ತುಂಬ ನಂಬಿದ್ದಾರೆ, ನಂಬಿಕೆ ಇಟ್ಟಿದ್ದಾರೆ ಕೂಡ. ಎಸ್ ಎಸ್ ಈ ಒಂದು ರೀಡಿಂಗ್ನ ನಾನು ಇಲ್ಲೇ ಮುಗಿಸ್ತಾ, I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ನಮಸ್ತೆ, love you all, take care, bye.